ಹೋಟ್ಲಿಂದ ತರುವಂತಹ ಇಡ್ಲಿ ನೋಡೋದಕ್ಕೆ ತುಂಬಾ ಬಿಳಿಯಾಗಿ ಹತ್ತಿಯಷ್ಟು ಮೃದುವಾಗಿರುತ್ತೆ. ಅದೇ ಥರ ಮನೇಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆ ಟೆಕ್ಸ್ಚರಲ್ಲಿ ಆ ಕಲ್ಲರಲ್ಲಿ ಬರ್ತಾ ಇಲ್ಲ ಅಂತ ಅಂದರೆ ನಾನು ತೋರಿಸ್ತಾ ಇರುವಂತಹ ಈ ಒಂದು ವಿಧಾನದಲ್ಲಿ ಇಡ್ಲಿನ ಮಾಡಿ ನೋಡಿ. ತುಂಬಾ ಚೆನ್ನಾಗಿ ಮೃದುವಾಗಿರುವಂತಹ ಮಲ್ಲಿಗೆ ಇಡ್ಲಿನ ಸುಲಭವಾಗಿ ಮನೇಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಹಾಕುವಂತಹ ಸಾಮಗ್ರಿಗಳನ್ನ ಸರಿಯಾದ ಅಳತೆಲಿ ಹಾಗೆ ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ ಇಡ್ಲಿ ತುಂಬಾ ಚೆನ್ನಾಗಾಗುತ್ತೆ. ಈ ಮಲ್ಲಿಗೆ ಇಡ್ಲಿ ಮಾಡೋದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಇಡ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಮಲ್ಲಿಗೆ ಇಡ್ಲಿ ಅಕ್ಕಿ ಕೊಡಿ ಅಂದರೆ ಅಂಗಡೀಲಿ ಕೊಡ್ತಾರೆ. ನೋಡೋದಕ್ಕೆ ಸ್ವಲ್ಪ ದಪ್ಪ ಇರುತ್ತೆ, ಹಾಗೆ ಬಿಳಿಯಾಗಿರುತ್ತೆ. ಎಲ್ಲ ಅಂಗಡಿಗಳಲ್ಲಿ ಹಾಗೆ ಸೂಪರ್ ಮಾರ್ಕೆಟ್ಗಳಲ್ಲಿ ಇದು ಸಿಗುತ್ತೆ. ಇಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಬದಲಾಗಿ ನೀವು ಸೊಸೈಟಿ ಅಕ್ಕಿ ಅಥವಾ ಸೋನಾ ಮಸೂರಿ ಅಕ್ಕಿನೂ ಸಹ ಹಾಕೋಬೋದು. ಅಕ್ಕಿನ ಮೊದಲು ಚೆನ್ನಾಗಿ ತೊಳ್ಕೊಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಐದು ಸಲ ಅಕ್ಕಿನ ತೊಳ್ಕೊಳ್ತೀನಿ. ಅದರಲ್ಲಿರುವಂತಹ ಧೂಳಿರ್ಬೋದು, ಹಾಗೆ ಕಸ ಇರ್ಬೋದು, ಅದೆಲ್ಲ ಹೊರಗಡೆ ಬರುತ್ತೆ. ಜೊತೆಗೆ ಅಕ್ಕಿನ ಚೆನ್ನಾಗಿ ತೊಳೆಯೋದ್ರಿಂದ ಇಡ್ಲಿನೂ ಸಹ ಬಿಳಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಅಕ್ಕಿನ ಒಂದು ನಾಲ್ಕೈದು ಸಲ ತೊಳೆದು ಅದು ನೆನೆಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಮೇಯ್ನ್ ನಾವು ಇಡ್ಲಿನ ಮಾಡ್ಕೋಬೇಕಾದ್ರೆ ಉದ್ದಿನ ಬೇಳೆನ ಸರಿಯಾದ ಅಳತೆಯಲ್ಲಿ ಹಾಕಬೇಕು. ಆವಾಗ ಮಾತ್ರ ನಮಗೆ ಇಡ್ಲಿ ಅನ್ನೋದು ಸಾಫ್ಟಾಗಿ ಚೆನ್ನಾಗಿ ಬರೋದು. ಎರಡು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಬದಲಾಗಿ ಉದ್ದಿನ ಕಾಳನ್ನು ಸಹ ಹಾಕೋಬೋದು. ನಂತರ ಕಾಲು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಸೀಮೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇದನ್ನು ಸಬ್ಬಕ್ಕಿ ಅಂತಲೂ ಸಹ ಕರೀತಾರೆ. ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ಬಣ್ಣನೂ ಚೆನ್ನಾಗಿ ಬರುತ್ತೆ, ಹಾಗೆ ಟೆಕ್ಸ್ಚರು ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ, ಕಾಲು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಸಬ್ಬಕ್ಕಿನ ಹಾಕ್ಕೊಂಡು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು. ಉದ್ದಿನಬೇಳೆ ಎಲ್ಲ ಸ್ವಲ್ಪ ಬಿಳಿಯಾಗಬೇಕು, ಅಲ್ಲಿವರೆಗೂ ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದು ಇದು ನೆನೆಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕಿ ಸೈಡಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಉದ್ದಿನ ಬೇಳೆನ ಯಾವ ಥರ ತೊಳಿಬೇಕಂದ್ರೆ ನೀರು ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಇದ್ದರೆ ಉದ್ದಿನ ಬೇಳೆ ಚೆನ್ನಾಗಿ ಕ್ಲೀನಾಗಿದೆ ಅಂತ ಅರ್ಥ. ಜೊತೆಗೆ ಇಡ್ಲಿ ಮಾಡಬೇಕಾದ್ರೆ ಪ್ರತಿಯೊಂದು ಪದಾರ್ಥಗಳನ್ನು ಒಟ್ಟಿಗೆ ಹಾಕಿ ನಾವು ನೆನೆಸಿ ರುಬ್ಬೋದ್ರಿಂದ ಇಡ್ಲಿ ಸಾಫ್ಟಾಗಿ ಬರಲ್ಲ, ಹಾಗೆ ಉದ್ದಿನ ಬೇಳೆನೂ ಸಹ ನುಣ್ಣಗಾಗಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಪದಾರ್ಥಗಳನ್ನೂ ಸಪ್ರೇಟಾಗಿ ಹಾಕ್ಕೊಂಡು ನೆನೆಸಿ ರುಬ್ಕೋಬೇಕಾಗತ್ತೆ. ಇಲ್ಲಿ ಇವಾಗ ಕಾಲು ಗ್ಲಾಸ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಹಾಕ್ಕೊಂಡ್ರೆ ಇಡ್ಲಿ ಎಲ್ಲ ಒಳಗಡೆ ತುಂಬ ಮೆತ್ತಗಿರುತ್ತೆ, ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ಗಟ್ಟಿ ಅವಲಕ್ಕಿನ ಬಳಸ್ಕೋಬೇಕು. ಕಾಲು ಗ್ಲಾಸ್ ಆಗುವಷ್ಟು ಅವಲಕ್ಕಿನ ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಅದನ್ನು ತೊಳೆದು ಇದನ್ನು ಅಷ್ಟೇ ನೆನೆಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಇವಾಗ ಏನಿಲ್ಲ ಅಂದರೂ ಎಂಟರಿಂದ ಒಂಬತ್ತು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು. ಮಿಕ್ಸಿಲಿ ರುಬ್ಬೋದಾದರೆ ಆರು ಗಂಟೆ ನೆನೆಸಿದ್ರೂ ಸಹ ಪರವಾಗಿಲ್ಲ. ನಾನಿಲ್ಲಿ ಇವತ್ತು ಗ್ರೈಂಡರಲ್ಲಿ ರುಬ್ತಾ ಇರೋದ್ರಿಂದ ತುಂಬ ಹೊತ್ತು ನೆನೆಸಿದ್ದೀನಿ. ಗ್ರೈಂಡರಲ್ಲಿ ರುಬ್ಬಬೇಕಾದ್ರೆ ಅಕ್ಕಿ ಆಗಿರ್ಬೋದು, ಯಾವುದೇ ಪದಾರ್ಥ ಆಗಿರ್ಬೋದು, ಎಷ್ಟು ಚೆನ್ನಾಗಿ ತುಂಬ ಹೊತ್ತು ನೆನೆಯುತ್ತೆ ಅಷ್ಟು ಬೇಗ ಗ್ರೈಂಡರಲ್ಲಿ ನುಣ್ಣಗಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ನೆನೆ ಹಾಕ್ಕೊಂಡಿದ್ದು, ಈಗ ಸಂಜೆ ಏಳುವರೆಗೆ ರುಬ್ಬೋದಕ್ಕೆ ತೋರಿಸ್ತಾ ಇದ್ದೀನಿ. ಮೊದಲು ಗ್ರೈಂಡರ್ನ ಆನ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೆನೆಸಿರುವಂತಹ ಉದ್ದಿನಬೇಳೆ ಹಾಗೆ ಸಬ್ಬಕ್ಕಿ ಇತ್ತಲ್ವ, ಅದನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಳ್ತಾ ನುಣ್ಣಗೆ ರುಬ್ಕೋಬೇಕು. ಮಿಕ್ಸಿಲಿ ರುಬ್ಬೋದಾದರೆ ಈ ರೀತಿ ಸಪ್ರೇಟಾಗಿಯೇ ರುಬ್ಕೊಳ್ಳಿ, ಒಟ್ಟಿಗೆ ರುಬ್ಬೋದು ಬೇಡ. ಯಾಕೆ ಅಂತ ಅಂದರೆ ಉದ್ದಿನಬೇಳೆ ತುಂಬ ಬೇಗ ನುಣ್ಣಗಾಗಲ್ಲ, ಅದಕ್ಕೋಸ್ಕರ ಸಪ್ರೇಟಾಗಿ ಉದ್ದಿನಬೇಳೆ ರುಬ್ಕೊಳ್ಳೋದ್ರಿಂದ ಇಡ್ಲಿ ಚೆನ್ನಾಗಾಗತ್ತೆ, ಜೊತೆಗೆ ಉದ್ದಿನಬೇಳೆನೂ ಸಹ ನುಣ್ಣಗಾಗತ್ತೆ. ಇದಕ್ಕೆ ಇವಾಗ ನೆನೆಸಿದಂತಹ ಪೇಪರ್ ಅವಲಕ್ಕಿ ಇತ್ತಲ್ವ, ಅದನ್ನು ಸಹ ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಸ್ಟಾರ್ಟಿಂಗ್ ಇದನ್ನು ರುಬ್ಕೋಬೇಕು. ನೀರನ್ನೇ ಮೊದಲು ಹಾಕಿಬಿಟ್ರೆ ಉದ್ದಿನಬೇಳೆ ಅಷ್ಟು ಚೆನ್ನಾಗಿ ಫ್ಲಫಿಯಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಗಟ್ಟಿಯಾಗಿಯೇ ಸ್ವಲ್ಪ ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಉದ್ದಿನಬೇಳೆನ ಯಾವ ರೀತಿ ರುಬ್ಬಬೇಕಂದ್ರೆ ನೋಡಿ, ಕೈಯಲ್ಲಿ ಈ ರೀತಿ ಉದ್ದಿನಬೇಳೆ ಹಿಟ್ಟನ್ನು ತಗೊಂಡು ಒಂದು ಬೌಲ್ಗೆ ನೀರನ್ನು ಹಾಕಿ ಸ್ವಲ್ಪ ಈ ರೀತಿ ರುಬ್ಬಿರೋ ಉದ್ದಿನ ಹಿಟ್ಟನ್ನು ಹಾಕಿ, ಈ ರೀತಿ ಉದ್ದಿನಬೇಳೆ ಹಿಟ್ಟು ಮೇಲೆಲ್ಲ ಸ್ವಲ್ಪ ತೇಲ್ತಾ ಇದೆ, ಹಗುರವಾಗಿದೆ ಅಂದರೆ ಟೆಕ್ಸ್ಚರ್ ಕರೆಕ್ಟಾಗಿದೆ ಅಂತ ಅರ್ಥ. ಹಾಗೆ ಹಿಟ್ಟು ಸಹ ಫ್ಲಫಿಯಾಗಿ ಬಂದಿದೆ ಅಂತ. ನೋಡಿ, ಉದ್ದಿನಬೇಳೆ ರುಬ್ಬಿರೋದು ಎಷ್ಟು ಬಿಳಿಯಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಮೇಯ್ನ್ ಏನಂದರೆ ನಾವು ಉದ್ದಿನಬೇಳೆನ ಚೆನ್ನಾಗಿ ತೊಳೆಯೋದ್ರಿಂದ ಉದ್ದಿನಬೇಳೆ ರುಬ್ಬಿದಾಗ ಈ ರೀತಿ ಬಿಳಿಯಾಗಿ ಬರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪನೇ ನೆನೆಸಿರುವಂತಹ ಅಕ್ಕಿನ ಈ ರೀತಿ ಸೇರಿಸ್ಕೊಳ್ತಾ ಬರಬೇಕು. ಗ್ರೈಂಡರಲ್ಲಿ ನಾವು ಇಡ್ಲಿ ಹಿಟ್ಟನ್ನು ಮಾಡೋದ್ರಿಂದ ತುಂಬ ಬೇಗ ಹುಳಿ ಬರುತ್ತೆ, ಅಂದರೆ ಹಿಟ್ಟು ತುಂಬ ಬೇಗ ಹುದುಗುತ್ತೆ. ಹಾಗೆ ಹಿಟ್ಟನ್ನು ಸಹ ತುಂಬ ಫ್ಲಫಿಯಾಗಿ ಚೆನ್ನಾಗಾಗತ್ತೆ. ಮಿಕ್ಸಿಲಿ ರುಬ್ಬೋದಕ್ಕಿಂತನೂ ಗ್ರೈಂಡರಲ್ಲಿ ಇಡ್ಲಿ ಹಿಟ್ಟಿರ್ಬೋದು, ದೋಸೆ ಇರ್ಬೋದು, ಇದೆಲ್ಲ ಚೆನ್ನಾಗಾಗತ್ತೆ. ಗ್ರೈಂಡರ್ಗೆ ಒಂದೇ ಸಲ ನೆನೆಸಿರುವಂತಹ ಅಕ್ಕಿ ಎಲ್ಲ ಹಾಕಿಬಿಟ್ರೆ ಗ್ರೈಂಡರ್ ತಿರ್ಗೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಅಕ್ಕಿ ಎಲ್ಲ ಸೇರಿಸಿ ಇದನ್ನು ಏನಿಲ್ಲ ಅಂದರೂ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ, ಚೆನ್ನಾಗಿ ನುಣ್ಣಗಾಗಲಿ ಅಂತ. ನೀವು ನೋಡ್ತಾ ಇರ್ಬೋದು ಹಿಟ್ಟೆಲ್ಲ ಯಾವ ರೀತಿಯಾಗಿ ಎಷ್ಟು ನುಣ್ಣಗೆ ಬಿಳಿಯಾಗಿ ಬಂದಿದೆ ಅಂತ. ಇಡ್ಲಿ ಹಿಟ್ಟು ಈ ರೀತಿ ಟೆಕ್ಸ್ಚರ್ ಬರ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಲಿ ಮಾಡೋರಾದರೆ ಒಂದು ಮೂರು ನಾಲ್ಕು ಬ್ಯಾಚ್ ಮಾಡಿಕೊಂಡು ರುಬ್ಕೋಬೇಕಾಗತ್ತೆ. ಗ್ರೈಂಡರಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲನೂ ಒಂದೇ ಸಲ ಹಾಕಿ ರುಬ್ಕೊಂಡಿದ್ದೀನಿ. ಇದು ಇಡ್ಲಿ ಹಿಟ್ಟನ್ನು ಈ ರೀತಿ ರುಬ್ಕೊಂಡು ಒಂದು ದೊಡ್ಡದಾಗಿರುವಂತಹ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಿಟ್ಟು ಹುಳಿ ಬಂದಾಗ ಇಡ್ಲಿ ಹಿಟ್ಟೆಲ್ಲ ಆಚೆ ಚೆಲ್ಲಬಾರ್ದಲ್ವ, ಅದಕ್ಕೋಸ್ಕರ ಒಂದೇ ಸಲ ದೊಡ್ಡ ಪಾತ್ರೆಗೆ ಹಾಕೋಬಿಟ್ರೆ ಒಳ್ಳೆಯದು. ಇವಾಗ ಗ್ರೈಂಡರ್ನ ತೊಳೆದಿರುವಂತಹ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಬೆಳಿಗ್ಗೆ ಹೊತ್ತು ಉಪ್ಪನ್ನು ಸೇರಿಸ್ತಾರೆ, ಆ ರೀತಿಯೂ ಮಾಡ್ಕೋಬೋದು. ನಾನು ರಾತ್ರಿಯೇ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಡ್ಲಿ ಹಿಟ್ಟು ತುಂಬ ಗಟ್ಟಿ ಇದ್ರೂ ಸಹ ಹಿಟ್ಟು ಉದ್ಗೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಕರೆಕ್ಟ್ ಹದ ನೋಡಿಕೊಂಡು ಒಂದೇ ಟೆಕ್ಸ್ಚರಲ್ಲಿ ನಾವು ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನನಗಿದು ತುಂಬಾ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಟೆಕ್ಸ್ಚರಲ್ಲಿ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಬಿಟ್ಟರೆ ಎಕ್ಸ್ಟ್ರಾ ಸೋಡಾ ಆಗಲಿ ಅಥವಾ ಈನೋ ಪ್ಯಾಕೆಟ್ ಆಗಲಿ ಅದು ಯಾವುದನ್ನು ಸೇರಿಸೋದು ಬೇಡ. ಇದನ್ನು ಇವಾಗ ಒಂದು ತಟ್ಟೆನ ಮುಚ್ಚಿ ಬೆಳಿಗ್ಗೆ ತನಕ ಹಾಗೆ ಬಿಟ್ಬಿಡೋದು. ಅಂದರೆ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆಗಳ ಕಾಲ ಹಿಟ್ಟು ಉದ್ಗೋದಕ್ಕೆ ಅಥವಾ ಹುಳಿ ಬರೋದಕ್ಕೆ ಇದನ್ನು ಬಿಟ್ಬಿಡಬೇಕು. ಈಗ ನೋಡಿ ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಿಟ್ಟು ಎಷ್ಟಿತ್ತು ಅಂತ. ಇವಾಗ ನೀವು ನೋಡ್ತಾ ಇರ್ಬೋದು ಪಾತ್ರೆ ಮುಕ್ಕಾಲು ಭಾಗದ ತನಕ ಹಿಟ್ಟು ಬಂದಿದೆ. ಜೊತೆಗೆ ನೋಡಿ ಹಿಟ್ಟನ್ನು ತೋರಿಸ್ತಿದ್ದೀನಿ ಯಾವ ಥರ ಎಷ್ಟು ಫ್ಲಫಿಯಾಗಿ ಹಿಟ್ಟು ಹುಳಿ ಬಂದು ಹುದುಗಿದೆ ಅಂತ. ಈ ರೀತಿ ಇರಬೇಕು ಇಡ್ಲಿ ಹಿಟ್ಟು ನಮಗೆ.
ಕ್ರೀಮ್ ರೀತಿಯಾಗಿ ಕಾಣಿಸ್ಬೇಕು. ಆಗ ನಾವು ಮಾಡುವಂತಹ ಇಡ್ಲಿ ತುಂಬಾ ಸಾಫ್ಟಾಗಿ ಚೆನ್ನಾಗಾಗತ್ತೆ. ಕೆಲವೊಂದು ಸಲ ಹಿಟ್ಟು ಚೆನ್ನಾಗಿ ಹುದ್ಗಿದ ಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಆ ರೀತಿ ಏನಾದರೂ ಆದರೆ ನೀವು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಹಿಟ್ಟಿನ ಹದ ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು, ಹಾಗಾಗಿ ನಾನು ಇದಕ್ಕೆ ನೀರೇನೂ ಸೇರಿಸಿಲ್ಲ, ಹಾಗೆಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿ ಪಾತ್ರೆ ಇಟ್ಕೊಂಡು ಇದಕ್ಕೆ ಮುಸ್ಲಿ ಕ್ಲಾತ್ ಅಂತ ಬರುತ್ತೆ, ಅಂದರೆ ಇದನ್ನು ಇಡ್ಲಿ ಮಾಡೋದಕ್ಕೆ ಅಂತ ಬಳಸುವಂತಹ ತಟ್ಟೆ. ಬ್ಲೀಚ್ ಏನೂ ಇರಲ್ಲ ಇದರಲ್ಲಿ, ಫುಡ್ ಗ್ರೇಡ್ ಆಗಿರುವಂತಹ ಬಟ್ಟೆ ಇದು. ಇದನ್ನು ಒಂದು ಸಲ ಚೆನ್ನಾಗಿ ಒದ್ದೆ ಮಾಡಿಕೊಂಡು ಇಡ್ಲಿ ತಟ್ಟೆ ಮೇಲೆ ಹಾಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡ್ಲಿಗೆ ಒಂದು ಸೌಟಷ್ಟು ಹಿಟ್ಟನ್ನು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಇದಕ್ಕಿಂತ ಜಾಸ್ತಿ ಹಾಕ್ಬಿಟ್ರೆ ಇಡ್ಲಿ ದಪ್ಪ ಆಗುತ್ತೆ ಅಷ್ಟೇ, ಅಷ್ಟಾಗಿ ಸಾಫ್ಟಾಗಿ ಬರಲ್ಲ, ಹಾಗೆ ಇಡ್ಲಿ ಶೇಪನ್ನು ಸಹ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದೊಂದೇ ಸೌಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಬಳಸಿರುವಂತಹ ಈ ಬಟ್ಟೆ ಇರ್ಬೋದು, ಹಾಗೆ ಗ್ರೈಂಡರ್ ಇರ್ಬೋದು, ಇದನ್ನೆಲ್ಲ ನಾನು ಲಿಂಕನ್ನು ಕೆಳಗಡೆ ಹಾಕಿರ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡ್ಕೋಬೋದು. ಹಾಗೆ ಈ ಬಟ್ಟೆ ಇಲ್ಲ ಅಂತ ಅನ್ನೋರು ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಇಡ್ಲಿನ ಮಾಡ್ಕೋಬೋದು. ಈ ರೀತಿಯಾಗಿ ಹಿಟ್ಟನ್ನೆಲ್ಲ ಹಾಕೊಂಡ್ಮೇಲೆ ನಾನು ವೀಡಿಯೋದಲ್ಲಿ ತೋರಿಸೋ ರೀತಿ ಬಟ್ಟೆನ ಮುಚ್ಚಬೇಕು. ಅಂದರೆ ಎಕ್ಸ್ಟ್ರಾಸ್ ಬಟ್ಟೆ ಏನಿರುತ್ತೆ ಅದನ್ನು ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು, ಆಲ್ರೆಡಿ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸಿ ಕುದಿ ಬಂದಮೇಲೆ ಒಂದು ಪ್ಲೇಟ್ ಇಡ್ಲಿನ ಹಾಕಿಟ್ಕೊಂಡಿದ್ದೆ. ಈಗ ತೋರಿಸಿದಂತಹ ಮತ್ತೊಂದು ಪ್ಲೇಟ್ ಇಡ್ಲಿ ಇಟ್ಟು ತಟ್ಟೆನ ನಾನು ಇದ್ರ ಒಳಗಡೆ ಇಟ್ಟು ಲಿಡ್ನ ಕ್ಲೋಸ್ ಮಾಡಿಕೊಂಡು ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಇಪ್ಪತ್ತೈದು ನಿಮಿಷ ಬೇಯಿಸಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಬಟ್ಟೆನೆಲ್ಲ ಈ ರೀತಿಯಾಗಿ ತೆಗೆದು ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಮುಟ್ಟು ನೋಡಿ, ಕೈಗೆ ಅಂಟ್ಕೊಳ್ತಾ ಇಲ್ಲ ಅಂತ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಹಾಗೆ ಬಟ್ಟೆಗೂ ಸಹ ಇಡ್ಲಿ ಏನು ಅಂಟ್ತಾ ಇಲ್ಲ ಅಂದರೆ ಇಡ್ಲಿ ಅನ್ನೋದು ಚೆನ್ನಾಗಾಗಿದೆ, ಪರ್ಫೆಕ್ಟಾಗಿ ಬೆಂದಿದೆ ಅಂತ ಗೊತ್ತಾಗ್ಬಿಡತ್ತೆ. ಈಗ ತಟ್ಟೆನೆಲ್ಲ ಕೆಳಗಿಳಿಸ್ಕೊಂಡು ಸ್ವಲ್ಪ ಈ ರೀತಿ ಮೊದಲು ನೀರನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು ಬಟ್ಟೆ ಮೇಲೆಲ್ಲ. ಯಾಕೆಂದರೆ ನಾವು ಬಟ್ಟೆ ತೆಗಿಬೇಕಾದ್ರೆ ಇಡ್ಲಿ ಅಂಟ್ಕೋಬಾರ್ದು. ಹಾಗಾಗಿ ಬಟ್ಟೆ ಮೇಲೆ ಸ್ವಲ್ಪ ನೀರನ್ನು ಸ್ಪ್ರಿಂಕಲ್ ಮಾಡಿಕೊಂಡು ಈ ರೀತಿ ಓಪನ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು, ಹೋಟ್ಲಿಂದ ಇಡ್ಲಿ ಎಲ್ಲ ತಂದರೆ ಯಾವ ಥರ ಟೆಕ್ಸ್ಚರ್ ಇರುತ್ತೆ ಅದೇ ರೀತಿಯಲ್ಲೇ ಬಂದಿದೆ. ತುಂಬಾ ಸಾಫ್ಟಾಗಿ ಮೃದುವಾಗಿ ಚೆನ್ನಾಗಿ ಬಂದಿರುತ್ತೆ. ಜೊತೆಗೆ ಬಟ್ಟೆಯಿಂದ ತೆಗೆಯೋದಕ್ಕೂ ಸಹ ತುಂಬ ಸುಲಭ, ಇಡ್ಲಿ ತಟ್ಟೆನ ತೊಳೆಯೋದು ಸಹ ಅಷ್ಟೇ ಸುಲಭ ಆಗಿಬಿಡುತ್ತೆ. ನೋಡಿ, ಒಂದು ಸ್ವಲ್ಪನೂ ಸಹ ಇಡ್ಲಿ ಎಲ್ಲೂ ಬಣ್ಣ ಬೇರೆ ಥರ ಬಂದಿಲ್ಲ, ಬಿಳಿಯಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟೇ ತುಂಬ ಸಿಂಪಲಾಗಿ ನಾವು ಇಡ್ಲಿಗಳನ್ನ ರಿಮೂವ್ ಮಾಡ್ಕೋಬೋದು. ಇನ್ನು ಬಳಸಿರುವಂತಹ ಆ ಇಡ್ಲಿ ಬಟ್ಟೆನ ಚೆನ್ನಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಮತ್ತೆ ನಾವು ರೀಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಪ್ಲೇಟ್ಗೆ ನಾನು ಬಟ್ಟೆನ ಹಾಕಿದೆ, ಹಾಗೆ ಇಡ್ಲಿ ಮಾಡ್ಕೊಂಡಿದ್ದೆ ನಿಮಗೆ ತೋರಿಸೋದಕ್ಕೋಸ್ಕರ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಈಸಿಯಾಗಿ ಇಡ್ಲಿಗಳೆಲ್ಲ ತಟ್ಟೆಯಿಂದ ಬಂದಿದೆ ಅಂತ. ತುಂಬಾ ಮೃದುವಾಗಿತ್ತು. ಹೋಟೆಲಲ್ಲಿ ನಾವು ತರ್ತೀವಲ್ಲ ಇಡ್ಲಿ, ಅದಕ್ಕಿಂತನೂ ಸಾಫ್ಟಾಗಿ ಒಳ್ಳೆ ಟೆಕ್ಸ್ಚರಲ್ಲಿ ಒಳ್ಳೆ ಬಿಳಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು.
ನಮ್ಮ
ಮನೇಲಂತೂ ಮಕ್ಕಳು ಎರಡು ಇಡ್ಲಿ ಮೇಲೆ ಒಂದು ಇಡ್ಲಿನೂ ಎಕ್ಸ್ಟ್ರಾ ತಿನ್ನಲ್ಲ, ಬಟ್ ಈ ಥರ ಇಡ್ಲಿ ಮಾಡಿಕೊಟ್ರಂತೂ ಒಬ್ಬರು ನಾಲ್ಕರಿಂದ ಐದು ಇಡ್ಲಿ ತಿನ್ಕೊಂಡು ಲಂಚ್ಗೂ ಸಹ ಜಾಸ್ತಿ ಇಡ್ಲಿ ಹಾಕಿಸ್ಕೊಂಡು ಹೋಗ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗೋಣ. ಜೊತೆಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.